ಪ್ರಧಾನಮಂತ್ರಿ narendra modi ಅವರ ಸರ್ಕಾರ ದೇಶದಲ್ಲಿ ಕೋಚಿಂಗ್ ಸೆಂಟರ್ಗಳ ಮೇಲೆ ನಿರ್ಬಂಧವನ್ನು ಹೇರಿದೆ. ಅತ್ಯಂತ ಮಹತ್ವದ ನಿರ್ಧಾರ. ಕೇಂದ್ರ ಸರ್ಕಾರದ ಶಿಕ್ಷಣ ಸಚಿವಾಲಯದ ಅಡಿಯಲ್ಲಿ ಬರುವ ಉನ್ನತ ಶಿಕ್ಷಣ ಇಲಾಖೆ ಕೋಚಿಂಗ್ ಸೆಂಟರ್ಗಳಿಗೆ ಸಂಬಂಧಪಟ್ಟ ಹಾಗೆ ಮಾರ್ಗಸೂಚಿ ಮತ್ತು ಸುತ್ತೋಲೆಯನ್ನು ಹೊರಡಿಸಿದೆ. ಈ ಮಾರ್ಗಸೂಚಿಯ ಪ್ರಕಾರ 16 ವರ್ಷ ಕೆಳಗಿನ ವಿದ್ಯಾರ್ಥಿಗಳನ್ನ ಕೋಚಿಂಗ್ ಸೆಂಟರ್ಗೆ ಸೇರಿಸಿಕೊಳ್ಳುವಂತಿಲ್ಲ. 16 ವರ್ಷದ ಕೆಳಗಿನ ವಿದ್ಯಾರ್ಥಿಗಳನ್ನ ಕೋಚಿಂಗ್ ಕ್ಲಾಸಿಗೆ ಸೇರಿಸಿಕೊಳ್ಳುವಂತಿಲ್ಲ. ಎರಡನೆಯ ಪಾಯಿಂಟು, 10ನೇ ತರಗತಿ ಪಾಸಾದ ವಿದ್ಯಾರ್ಥಿಗಳನ್ನ ಮಾತ್ರ ಕೋಚಿಂಗ್ ಸೆಂಟರ್ಗೆ ಸೇರಿಸಿಕೊಳ್ಳಬಹುದು. ಪದವಿ ಪೂರ್ಣಗೊಳಿಸಿರುವವರು ಮಾತ್ರ ಕೋಚಿಂಗ್ ಕ್ಲಾಸ್ನಲ್ಲಿ ಪಾಠವನ್ನ ಮಾಡಬಹುದು. ಶಿಕ್ಷಕರ ಕನಿಷ್ಠ ವಿದ್ಯಾರ್ಹತೆ ಪದವಿ. ಕೋಚಿಂಗ್ ಕ್ಲಾಸಿಗೆ ಹಾಜರಾದ ವಿದ್ಯಾರ್ಥಿ ಪಡೆದ ಅಂಕಗಳನ್ನು ಪ್ರಕಟಿಸಿ ಕೋಚಿಂಗ್ ಸೆಂಟರ್ಗಳು ಜಾಹೀರಾತು ನೀಡುವಂತಿಲ್ಲ. ಅಂದ್ರೆ ಈ ಕೋಚಿಂಗ್ ಸೆಂಟರ್ನಲ್ಲಿ ಇಂತಹ ವಿದ್ಯಾರ್ಥಿ ಓದಿದ್ರ ಕಾರಣದಿಂದ ಈತನಿಗೆ PUCಯಲ್ಲಿ ಇಷ್ಟು ಮಾರ್ಕ್ಸ್ ಬಂತು, CETಯಲ್ಲಿ ಇಷ್ಟು ಮಾರ್ಕ್ಸ್ ಬಂತು, ಕಾಮೆಡ್ಕೆಯಲ್ಲಿ ಇಷ್ಟು ಮಾರ್ಕ್ಸ್ ಬಂತು ಅಂತೇಳಿ ದೊಡ್ಡದಾಗಿ ವಿದ್ಯಾರ್ಥಿಯ ಫೋಟೋವನ್ನ ಹಾಕಿ ಅಂಕವನ್ನ ಹಾಕಿ ಜಾಹೀರಾತು ಕೊಡುವಂತಿಲ್ಲ. ಆ ಮುಖಾಂತರ ಪೋಷಕರನ್ನಾಗ್ಲಿ ಅಥವಾ ವಿದ್ಯಾರ್ಥಿಗಳನ್ನಾಗ್ಲಿ ಪ್ರಲೋಭನೆಗೆ ಒಳಪಡಿಸುವಂತಿಲ್ಲ. ಐದನೆಯ ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ಕೋಚಿಂಗ್ ಸೆಂಟರ್ಗಳು ಸಂಬಂಧಪಟ್ಟ ಸ್ಥಳೀಯ ಪ್ರಾಧಿಕಾರದ ಬಳಿ ನೋಂದಣಿ ಆಗಿರಬೇಕು. ಕೋಚಿಂಗ್ ಸೆಂಟರ್ಗಳು ತಮ್ಮದೇ ಆದಂತಹ ವೆಬ್ಸೈಟ್ ಅನ್ನು ಹೊಂದಿರಬೇಕು. ಆ ವೆಬ್ಸೈಟ್ನಲ್ಲಿ ಪಾಠ ಮಾಡುವಂತಹ ಶಿಕ್ಷಕರ ವಿದ್ಯಾರ್ಹತೆ, ಪಠ್ಯಕ್ರಮ, ಯಾವೆಲ್ಲ ಸಬ್ಜೆಕ್ಟ್ ಅನ್ನು ಕವರ್ ಮಾಡ್ತಿದೀವಿ ಅಂತ ಹೇಳಿ, ಜೊತೆಗೆ ಆ ಪಠ್ಯಕ್ರಮವನ್ನ ಪೂರ್ಣಗೊಳಿಸುವಂತಹ ಅವಧಿ. ಹೇಗೆ ಶಾಲೆಗಳಲ್ಲಿ ಶಿಕ್ಷಕರಿಗೆ ಶಿಕ್ಷಣ ಇಲಾಖೆ ಇಂತೆಂಥ ತಿಂಗಳಿಗೆ ಇಂತಿಂಥ ವಾರಕ್ಕೆ ಇಷ್ಟಿಷ್ಟು ಪಠ್ಯಗಳನ್ನ ಪೂರ್ಣಗೊಳಿಸಬೇಕು ಎನ್ನುವಂತಹ ನಿಯಮಗಳನ್ನ ಹಾಕುತ್ತೋ ಅದೇ ರೀತಿಯಾದಂತಹ ಚಾರ್ಟ್ ಅನ್ನ ಪಠ್ಯಕ್ರಮ, ಸಿಲೆಬಸ್ ಏನ್ ಕವರ್ ಮಾಡ್ತಾರೆ ಮತ್ತು ಯಾವ ಅವಧಿಯಲ್ಲಿ ಎಷ್ಟು ಸಮಯ ತಗೋತಾರೆ ಆ ಸಿಲೆಬಸ್ ಅನ್ನ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂತಹ ಚಾರ್ಟ್ ಅನ್ನು ಕೂಡ ಆ ವೆಬ್ಸೈಟ್ ನಲ್ಲಿ ಪ್ರಕಟ ಮಾಡಬೇಕು. ಜೊತೆಗೆ ಕೋಚಿಂಗ್ ಸೆಂಟರ್ನ ಶುಲ್ಕ ಎಷ್ಟು ಫೀಸ್ ಕಲೆಕ್ಟ್ ಮಾಡ್ತಾರೆ ಅದನ್ನು ಕೂಡ ಹಾಕಬೇಕು. ಹಾಸ್ಟೆಲ್ ಸೌಲಭ್ಯಗಳ ಮಾಹಿತಿ ಇದ್ರೆ ಅದನ್ನು ಕೂಡ ಹಾಕಬೇಕು. ಶುಲ್ಕ ಮರುಪಾವತಿ ಇನ್ ಕೇಸ್ ವಿದ್ಯಾರ್ಥಿ ಒಂದು ವೇಳೆ ಮಧ್ಯದಲ್ಲಿ ನನಗೆ ಈ ಕೋಚಿಂಗ್ ಸೆಂಟರ್ ಬೇಡ ಅಂತ ಬಿಟ್ಟು ಹೋದರೆ ಆ ವಿದ್ಯಾರ್ಥಿಯ ಶುಲ್ಕ ಮರುಪಾವತಿ. ಕೋಚಿಂಗ್ ಸೆಂಟರ್ ಅನ್ನ ವಿದ್ಯಾರ್ಥಿ ಯಾವಾಗ ತೊರೆಯಬಹುದು, ತೊರೆಯಲಿಕ್ಕೆ ಇರಬಹುದಾದಂತ ಅವಕಾಶಗಳೇನು, ಇಲ್ಲದಿದ್ರೆ ಕೋಚಿಂಗ್ ಸೆಂಟರ್ನವರು ಆರ್ಗ್ಯೂ ಮಾಡಬಹುದು, ನೀವು ಜಾಯಿನ್ ಆಗಿದ್ದೀರಿ, ಫೀಸ್ ಕೊಡಕ್ಕಾಗಲ್ಲ, ಮಧ್ಯದಲ್ಲಿ ಬಿಟ್ಟು ಹೋಗಕ್ಕಾಗಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಕೊಡಬೇಕು. ಒಂದು ವೇಳೆ ಈ ನಿಯಮಗಳನ್ನು ಉಲ್ಲಂಘನೆ ಮಾಡಿದ ಪಕ್ಷದಲ್ಲಿ ಅಂತಹ ಕೋಚಿಂಗ್ ಸೆಂಟರ್ಗಳಿಗೆ ಮೊದಲ ತಪ್ಪಿಗೆ 25,000 ರೂಪಾಯಿ ದಂಡ, ಎರಡನೆಯ ತಪ್ಪಿಗೆ 1 ಲಕ್ಷ ರೂಪಾಯಿ ದಂಡ, ಮೂರನೆಯ ತಪ್ಪಿಗೆ ಆ ಕೋಚಿಂಗ್ ಸೆಂಟರ್ನ ನೋಂದಣಿ ಅಥವಾ ರಿಜಿಸ್ಟ್ರೇಷನ್ ಅನ್ನ ರದ್ದು ಮಾಡಲಿಕ್ಕೆ ಈ ಮಾರ್ಗಸೂಚಿಯಲ್ಲಿ ಅವಕಾಶವನ್ನ ಮಾಡಿಕೊಡಲಾಗಿದೆ.
Very very big decision. ಕಾರಣ ಏನು ಅಂತ ಹೇಳಿದ್ರೆ, coaching centre ಅಥವಾ ಕೋಚಿಂಗ್ ಕ್ಲಾಸುಗಳು ಒಂದನೇ ತರಗತಿಯಿಂದಲೂ ಇದೆ. ಒಂದನೇ ತರಗತಿ 10ನೇ ತರಗತಿಯ ಬಳಿಕ ಅಂತ ಹೇಳಿದ್ರೆ, ಬಟ್ ಇಲ್ಲಿ ಒಂದು ಅಂಶವನ್ನ ಮಾರ್ಗಸೂಚಿಯಲ್ಲಿ ಹೇಳಲಾಗಿದೆ. Coaching means tuition, instructions or guidance in any branch of learning imparted to more than 50 students ಅಂತ. ಅಂದರೆ 50 ಅಥವಾ ಅದಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇರುವಂತಹ ಅಲ್ಲಿ ತರಬೇತಿ ಕೊಟ್ಟರೆ ಅಂಥವನ್ನ coaching centre ಅಂತ ಹೇಳಿ ಪರಿಗಣಿಸಲಾಗುತ್ತೆ. 50ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿದ್ದರೆ ಮಾತ್ರ. Coaching center includes a center established, run or administered by any person to provide coaching for any study program or academic support to student at a school, college and university level for more than 50 students. 50 ಅಥವಾ 50ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇದ್ದ ಕೋಚಿಂಗ್ ತರಗತಿಗಳನ್ನ ಮಾತ್ರ coaching centre ಅಂತ ಹೇಳಿ ಪರಿಗಣಿಸಲಾಗುತ್ತೆ ಈ ನಿಯಮದ ಅಡಿಯಲ್ಲಿ. ಕನಿಷ್ಠ 50 ವಿದ್ಯಾರ್ಥಿಗಳು ಬೇಕು. ಸೊ ಬಿಗ್ ಡಿಸಿಷನ್, ಕೇಂದ್ರ ಸರ್ಕಾರದ ಅತ್ಯಂತ ದೊಡ್ಡ ನಿರ್ಧಾರ. ಈ ಗೈಡ್ಲೈನ್ಸ್ ಅನ್ನ ಯಾಕೆ ಇಶ್ಯೂ ಮಾಡ್ತಿದ್ದೀವಿ ಎನ್ನುವಂತಹ ಸಂದರ್ಭದಲ್ಲಿ ಕೇಂದ್ರದ ಶಿಕ್ಷಣ ಸಚಿವಾಲಯ ಒಂದು ಅಂಶವನ್ನು ಹೇಳಿದೆ, ಆತ್ಮಹತ್ಯೆಯ ಪ್ರಕರಣಗಳು ಜಾಸ್ತಿ ಆಗ್ತಿವೆ ಅಂತೇಳಿ. ಕೋಚಿಂಗ್ ಸೆಂಟರ್ಗಳಿಗೆ ಹೋಗಿ ವಿದ್ಯಾರ್ಥಿಗಳು ಇನ್ನಷ್ಟು ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾ ಇದ್ದಾರೆ, ಆತ್ಮಹತ್ಯೆಯ ಪ್ರಕರಣಗಳು ಜಾಸ್ತಿ ಆಗ್ತಿವೆ. ಅದನ್ನ ಪ್ರಮುಖ ಕಾರಣವನ್ನಾಗಿ ಶಿಕ್ಷಣ ಸಚಿವಾಲಯ ತನ್ನ ಹೊಸ ಮಾರ್ಗಸೂಚಿಯಲ್ಲಿ ಕೊಟ್ಟಿರುವಂತದ್ದು. narendra modi ಸರ್ಕಾರದ ಈ ನಿರ್ಧಾರ ಕೋಚಿಂಗ್ ಕ್ಲಾಸ್ಗಳನ್ನೇ ನಂಬಿಕೊಂಡು ಜೀವನ ಮಾಡ್ತಾ ಇರುವಂತಹ ಸಾಕಷ್ಟು ಮಂದಿ ಉದ್ಯೋಗಿಗಳಿಗೆ, ಕೆಲಸ ಮಾಡ್ತಿರೋರಿಗೆ ಹೊಡೆತವನ್ನ ಕೊಡಬಹುದು. Because 16ನೇ ವರ್ಷದ ಬಳಿಕ ಅಂತಾನೆ ಹೇಳಿದ್ದಾರೆ. ರಿಸ್ಟ್ರಿಕ್ಷನ್ 10ನೇ ತರಗತಿ ಪಾಸಾದ ಬಳಿಕ, ಅಂದ್ರೆ PUCಗೆ ಕೋಚಿಂಗ್ ಕೊಡ್ಲಿಕ್ಕೆ ಮಾತ್ರ ಅವಕಾಶ ಇರುವಂತದ್ದು ಈ ನಿಯಮದ ಅಡಿಯಲ್ಲಿ. ಬಿಗ್ ಡಿಸಿಷನ್. ಇಲ್ಲದಿದ್ರೆ 10ನೇ ತರಗತಿಗೂ ಕೂಡ ಶಾಲೆ ಹೊರತುಪಡಿಸಿ ಕೋಚಿಂಗ್ ಸೆಂಟರ್ಗಳಲ್ಲೂ ಕೂಡ ಕೋಚಿಂಗ್ ಕ್ಲಾಸ್ ಅನ್ನು ಕೊಡ್ಲಾಗ್ತಾ ಇತ್ತು. Because PUC ಅನ್ನು ಗಮನದಲ್ಲಿಟ್ಕೊಂಡು 10th ಅಲ್ಲಿ ತುಂಬಾ ಚೆನ್ನಾಗಿ ಮಾರ್ಕ್ಸ್ ಬರಬೇಕು ಅಂತ ಹೇಳಿ 10ತಿಗೂ ಮೊದಲು ಕೋಚಿಂಗ್ ಕೊಡ್ತಾ ಇದ್ರು. ಸೊ ಈ ನಿಯಮಾವಳಿ ಏನಿದೆ ಇದು ದುಡಿಯುವ ವರ್ಗಕ್ಕೆ, ವಿಶೇಷವಾಗಿ ದುಡಿಯುವ ವರ್ಗಕ್ಕೆ ಹೊಡೆತ ಅಂದ್ರೂ ಕೂಡ ತಪ್ಪೇನು ಇಲ್ಲ.